ನನ್ನ ಕಷ್ಟ ನನಗೆ, ನಿನಗೆ ಅಂಡರ್ವೇರ್ ಚಿಂತೆ ಆಗ್ಬಿಟ್ಟದೆ.
ಕಲ್ ತೆಗೆದಾಕ್ಬಿಡ್ತೀನಿ ನೀನು, ಅವ್ರು ಕಾರ್ ತಗೊಂಡು ಸೋಕಿ ಮಾಡ್ಕೊಂಡಿದ್ದೆ ನೀನು.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದರ ಬೆಂಟಯ್ಯ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ರಾಮ್ ರೆಡ್ಡಿ ಹೇಳಿದ್ರು, ತಮ್ಮಣ್ಣ ಒಂದೇ ಒಂದು ಅವಾರ್ಡ್ ಬಂದ್ಬಿಟ್ರೆ ನಮ್ಗೆ ಸಾರ್ಥಕ ಆಯ್ತು ತಕನೆ. ನನಗೆ ಗೊತ್ತಿಲ್ಲ ಇದು ವ್ಯವಹಾರ, ನನಗೆ ಗೊತ್ತೇ ಇಲ್ಲ ಏನು ಮಾಡ್ತಾರೆ ಅಂತ.
ತಮ್ಮಣ್ಣವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ.
ತುಂಬಾ ದಿನಗಳಾಯ್ತು ಕ್ಯಾಮ್ರಾ ಮುಂದೆ ಬಂದು, ಏನ್ ನಡೀತಿದೆ, ಯಾವ ಸಿನಿಮಾ ಮಾಡ್ತಿದ್ದೀರಿ?
ಮೊದಲನೇ ಸಿನಿಮಾ ತಿಥಿ ಸಿನಿಮಾ, ಎರಡನೇದು ತರ್ಲ ವಿಲೇಜು, ಮೂರನೇದು ತಾತನ್ ತಿಥಿ ಮೊಮ್ಮಗನ ಪ್ರಸ್ತ, ನಾಲ್ಕನೇದು ದಾಸಪ್ಪ, ಐದನೇದು ಎಲಕುನ್ನಿ, ಆ ಆರನೇದು ರಾಮನಗರ ಅಂತ ಮಾಡಿದ್ದೀನಿ ನಾನು ಅರಸೀಕೆರೆ ಹತ್ರ ಹೋಗಿ. ಹಂಗೆ ಸಣ್ಣ ಪುಟ್ಟ ಯಾವ್ದಾರು ಹಿಂಗೆ ಒಂದೆರಡು ದಿನ ಹಿಂಗೆ ಸಿಕ್ಕಿದ್ದು ಮಾಡ್ಕೊಂಡು ಹೋಯ್ತಾ ಇದ್ದೆ. ಏನು ಮಾಡ್ತಿದ್ದೆ, ಮಾಮೂಲಿ ವ್ಯವಸಾಯ ಮಾಡ್ಕೊಂಡು ಮನೆ ತಗೋ ದನ ಕರ ಕ ನೋಡ್ಕೊಂಡು ಮನೇಲಿದ್ದೆ. ಹಿಂಗೆ ಬಂದರು, ಹಿಂಗೆ ತಿಥಿ ಕಾರ್ಡ್ ಕೊಡೋಕೆ ಅಂತ ಬಂದದ್ದು ನಮ್ಮ ಮನೆಗೆ. ಆ ಹಿರೇಗೌಡ ಅವರ ಚಿಕ್ಕಪ್ಪನೂ ಬಂದರು. ಏನೇ ಆ ಸತ್ತಾಗ ಹೇಳಿಲ್ಲ, ತಿಥಿಗೆ ಬಂದು ಹೇಳ್ತಾ ಇದ್ದಿಲ್ಲ ಅಂದರೆ, ಯಾವ ತಮ್ಮಣ್ಣ ಯಾರಿಗೂ ಹೇಳಲಿಲ್ಲ ಬಿಡಪ್ಪ, ಏಳು ಕಳ್ಸ್ರು ಯಾರು ಹೇಳ್ಯಾರ ಈಗ ಆಗಿನಂಗೆ ಯಾರು ಹೇಳೋದಿಲ್ಲ ಅಂತ ಬಂದು ಕೊಟ್ಬಿಟ್ರು. ಹಂಗಾಗಿ ಅವನು ಹಿರೇಗೌಡ ಇನ್ನೂ ಸ್ವಲ್ಪ ಹುಡುಗ, ನಮ್ಮ ಅಣ್ಣನ ಮಗ ಕಣೆ ಅವನು, ಒಂದು ಸಿನಿಮಾ ಮಾಡ್ಬೇಕಂತಾನೆ. ಯಾವ ಸಿನಿಮಾ ಏನು ಮಾಡ್ಸೆ, ಒಂದು ಬೋರ್ವೆಲ್ ತೆಗಿಸ್ಬಿಟ್ಟು ಎಲೆ ತೋಟಕ್ಕೆ ನೀರಾಯ್ತದೆ ಬುಡೆಯ, ಈಗ ಆಳೆ ನೀನು ಅದು ದುಡಿಸ ಬಿಡೆಯ, ಬೋರ್ ಹಾಕ್ಸ್ಬಿಟ್ಟು ಎಲೆ ಪ ಎಲೆ ತೋಟ ಒಣಗ್ತದಲ್ಲ ನಿಂದು ಅಂದು. ಓ ಅದೆಲ್ಲ ಆದದ, ಯೋ ನೀನು ಮಾಡ್ದಾದ್ರೆ ನಾನು ಒಂದು ಪಾತ್ರ ಮಾಡ್ತೀನಿ ಕಣೆ ನಿನ್ನ ಜೊತೆಲಿ, ಹಂಗೆ ಹಿಂಗೆ. ನಾನೇ ಸುಮ್ಗಿದ್ದೆ ಸ್ವಲ್ಪ ಏನೋ, ಏ ಹೋಗಯ್ಯ ನೀನು ಮಾಡಿದ್ಮೇಲೆ ನಾನು ಮಾಡ್ತೀನಿ ಹೋಗಯ್ಯ, ಅದಕ್ಕೆ ಯಾಕೆಯಾ ಅಂತ ಅಂದೆ. ಅದು ಹಂಗಾದ ಹದಿನೈದು ದಿನಕ್ಕೆ ಬಂದೇ ಬಿಟ್ರು ಸ್ವಾಮಿ. ಯಾರೋ ಅವರ ಚಿಕ್ಕಪ್ಪನವನು ಈಗ ತಮ್ಮಣ್ಣ ಮಾಡ್ಬೇಕನೆ ಅಂದರು. ನನಗೆ ಒಂಥರ ಒಂಥರ ಇದು, ಏ ಹೋಗಯ್ಯ ಮಾಡ್ತೀನಿ ಅದಕ್ಕೇನು ಅಂತ ಅಂದ್ಬಿಟ್ಟೆ. ತಗೋ ಒಂದು ತಿಂಗಳಾದ್ಮೇಲೆ ರಾಮ್ ರೆಡ್ಡಿ ಕರ್ಕೊಂಡು ಬಂದೇ ಬಿಟ್ರು. ಅವ್ರಿಗೆ ಬರೀ ಇಂಗ್ಲೀಷೇ ಬರೋದು, ಕನ್ನಡ ಒಂಚೂರು ಗೊತ್ತಿರಲಿಲ್ಲ. ಆಗ ಬಂದು ಮಾತಾಡ್ಕೊ ಹೋದ್ರು. ಮಾತಾಡ್ಕೊ ಹೋದಾದ್ಮೇಲೆ ಆಯಿತು ಬಿಡು ತಮ್ಮಣ್ಣ ಬರ್ತೀವಿ ನಾವು ಅನ್ಕೊ ಹೋದ್ರ ಇನ್ನು ಹದಿನೈದು ದಿನ ಯಾಕೆ ಇನ್ನು ಹದಿನೈದು ದಿನಕ್ಕೆ ಬಂದೇ ಬಿಟ್ರು. ಬಂದಾದ್ಮೇಲೆ ಇಲ್ಲೊಂದು ಏನೋ ಶಾರ್ಟ್ ಮಾಡಬೇಕು, ಅದ ನೀನು ಮಾಡಬೇಕು ಅಂದರು. ಹೌ ಇಲ್ಲೆಲ್ಲ ಹೆಂಗಸ್ರ ಮಕ್ಕಳೆಲ್ಲ ಅವರು ಅವ್ರ ಜೊತೆಲಿ ನಿಂತ್ಬೇಕಾಗೋದು ಮಾಡೋಕ್ಕಾಗದು ನಾನು ಭಯ ಆಗತ್ತೆ. ಕಾವಲಿ ಏರಿ ಮೇಲೆ ಕರ್ಕೊ ಹೋದೆ, ಕಾರಲ್ಲಿ ಕರ್ಕೊ ಹೋದ್ರು. ನಾನು ನಿಂತಿದ್ದೆ. ಈಗ ಅತ್ತಿಂದ ನಿಂಗೆ ಸಾಲ ಇಸ್ಕೊಬಿಟ್ಟವನಿ ಅಂತ ಇಟ್ಕೋ, ಈಗ ಹೆಂಗೆ ಸಾಲ ವಸೂಲಿ ಮಾಡೋದು ಅಂದರು. ಇಷ್ಟಿಯಾ ಮಾಡ್ತೀನಿ ಬಿಡು ಅಂದೆ. ಸುಮ್ಮ ಹೋದೆ, ಗದೊಳಕ್ಕೆ ಹೋಗಿ ಜಾಡಲ್ಲಿ ಏಕ ಬರ್ತಾ ಇದೆ. ಇವನು ಬಂದ, ಕಾರ್ ನಿಲ್ಲಿಸ್ತೀನಿ ಅಂತ ಹೇಳಿದ್ನಲ್ಲ, ಕೈ ಹೊಡೆದು ಕಾರ್ ನಿಲ್ಲಿಸ್ದೆ. ಡೋರ ತೆಗದ್ದೆ, ಯಾಕಂತ ಪಟ್ಟು ಹಿಡ್ಕಂತ ರಪ ರಪ್ನೆ ತೀರ್ಗ ಬಿಟ್ಬಿಟ್ಟೆ ತಗ.
ಸಾಯಂಕಾಲ ಆರು ಗಂಟೆ ಟೈಮು, ಯಪ್ಪ ಭಯಂಕರ ಆಯ್ತದ. ಅದೇನು ಮಾಡಿದೀನಿ ನನಗೆ ಗೊತ್ತಿಲ್ಲ. ಕಲ್ ತಗತಾಕ್ಬಿಡ್ತೀನಿ ನೀನು, ಅವರು ಕಾರ್ ತಗೊಂಡು ಸೋಕಿ ಮಾಡಕ್ ಬಂದಿದ್ದೀನಿ ನೀನು, ಕಾಸಿಲ್ಲಯ್ಯ ರೌ ರೌ ಅಂತ ಅವನು ಇದು ಮಾಡಿ ಎಳ್ದಾಡ್ಬಿಟ್ಟಿದ್ದಾನೆ. ಶೂಟ್ ಮಾಡಿಬಿಟ್ಟ ಪಾರ್ಟಿ. ನನಗೆ ಗೊತ್ತಿಲ್ಲ ಇದು ವ್ಯವಹಾರ, ನನಗೆ ಗೊತ್ತೇ ಇಲ್ಲ ಏನು ಮಾಡ್ತಾರೆ ಅಂತ. ನನಗೆ ಅದ ತೋರ್ನೂ ಇಲ್ಲ. ಕೊನೆಗೆ ಅದು ಸುಮಾರಾಗಿ ಒಂದು ಹತ್ತು ಹದಿನೈದು ನಿಮಿಷ ಮಾಡವನಿ. ಹಂಗಾರು ತೋರ್ರಿ ಹೊಸಿಯ ಮತ್ತೇನೋ ಮಾಡ್ಬಿಟ್ಟು ಗೊತ್ತಿಗ್ತಪ್ಪೆ ಅಂತ ಕೇಳಿದೆ. ಇಲ್ಲ ತಮ್ಮನ್ನ ತೋರ್ತೀನಿ ಸುಮ್ಮನೆ ಅಂದ್ಬಿಟ್ಟು ತೋರ್ನೇ ಇಲ್ಲ ಅದ. ಅದು ಏನಿದ್ರು ಅವ್ರು ಯಾರೋ ಫ್ಯಾಮಿಲಿ ಬೆಂಗಳೂರಿಗೆ ಕಳಿಸಿ ಎಲ್ಲ ನೋಡಾದ್ಮೇಲೆ ಆಯ್ಕೆ ಮಾಡಿಬಿಟ್ರು ನನ್ನ. ಆಯ್ಕೆ ಮಾಡಾಯ್ತು, ತಗೋ ಇದು ಮಾಡಬೇಕು ಅದು ಮಾಡಬೇಕು ಅಂತ ಬರೋರು. ಒಂದು ಹದಿನೈದು ದಿನಕ್ಕೆ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಬರ್ತಾ ಇರೋರು, ಹೋಯ್ತಾ ಇರೋರು. ಕೊನೆಗೆ ಕ್ಯಾಮ್ರಾನೇ ತಗೊಬಿಡ್ಬೇಕು ಸುಮ್ಮನೆ ಆಗೋದಿಲ್ಲ ಅಂತ ಕ್ಯಾಮ್ರಾನೇ ತಗೊಬಿಟ್ರು. ಅವ್ರಿಗೆ ಏನು ದುಡ್ಡು ಕಡಿಮೆ, ಮುಖ್ಯಮಂತ್ರಿ ಮೊಮ್ಮಕ್ಕಳಿಗೆ ಏನು ಕಡಿಮೆ. ಮಾತ್ರ ಒಂದು ಚೂರು ಯಾರಿಗೂ ಊಟ ಉಪಚಾರಕ್ಕೆ ಯಾರಿಗೂ ಏನೂ ಇಲ್ಲ, ದುಡ್ಡು ಕಾಸೆಲ್ಲನೇ ಅವ್ರು ಅನ್ಕೊಂಡಂಗೆ ಹೆಂಗ ಕೊಟ್ಟರು. ನಾವು ಅವೇನಿಲ್ಲ. ಆ ವರ್ಷ ನಮಗೆ ನೀರು ನಿಂತೋಗಿತ್ತಲ್ಲ, ನಿಂತ್ಕೊ ಮಾಡ್ದೋ. ಅಲ್ಲೇ ಟೆಂಟ್ ಹಾಕಿ ಅಲ್ಲೇ ಬೆಳಗ್ಗೆ ಎದ್ದು ಸ್ನಾನ, ಊಟ ತಿಂಡಿ ಪ್ರತಿಯೊಂದು ಎಲ್ಲ ಪ್ರತಿಯೊಂದು ನಡೀತದೆ. ನಾವೆಲ್ಲಿ ಹೋಯ್ತದೆ ಅಲ್ಲಿಗೆ ಒಂದು ಜೀಪಲ್ಲಿ ತರೋರು, ಅವ್ರದ್ದು ಇತ್ತಲ್ಲ, ಅಲ್ಲೇ ಊಟ ಗೀಟ ಮಾಡ್ಕೊಂಡು ಅಲ್ಲೇ ಇರ್ತೀರಿ. ಬರ್ಮಲ್ಲಿ ಬಂದು ಮನಿಕದು ಇದೇ ಆಗೋಯ್ತು ನಮ್ಗೆ.
ಸೊ ತಿಥಿ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಅನ್ಸಿತ್ತ ನಾನು ಸಿನಿಮಾ ರಂಗಕ್ಕೆ ಬರ್ತೀನಿ, ಈ ತರ ನಟ ಆಗ್ತೀನಿ, ಫೇಮಸ್ ಆಗ್ತೀನಿ?
ಹಂಗಂತ ಏನು ಅಂದ್ರು ಮಾತ್ರ ಸಿನಿಮಾ ಮಾತ್ರ ಜಾಸ್ತಿ ನೋಡ್ತಿದ್ದೆ. ಆಗ ನೋಡ್ತಿದ್ರು ಏನೇ ಆ ಸಿನಿಮಾ ಹಿಂಗದೆ ಹಂಗಿದೆ, ಏನು ಮಾಡುದು, ಯಾರಪ್ಪ ಈಗ ನಮ್ಗೆ ಕರ್ಕೊಂಡ್ರ ಅನ್ಕಂದ ಮನ್ಸಲ್ಲಿ ಅನ್ಕೊಂಡಿದ್ರು. ಅದು ಕೊನೆ ಕಾಲದಲ್ಲಿ ನಮ್ಗೆ ದೇವರು ಕೊಟ್ಟ ಒಂದು ವರ ಅದು. ಏನು ಅನ್ಸಿರ್ಲಿಲ್ಲ. ರಾಮ್ ರೆಡ್ಡಿ ಅಂದ್ರು, ತಮ್ಮಣ್ಣ ಒಂದೇ ಒಂದು ಅವಾರ್ಡ್ ಬಂದ್ಬಿಟ್ರೆ ನಮ್ಗೆ ಸಾರ್ಥಕ ಆಯ್ತು ಕಣೆ, ಸ್ವಲ್ಪ ನೀಟಾಗಿ ಮಾಡಿರ್ಬೇಕನೆ ಹಂಗೆ. ಏ ಏನು ಒಂದು ಐವತ್ತು ಶಾಟು ಓಕೆ ಆದರೂ ಒಂದು ಇಪ್ಪತ್ತೈದು ಮೂವತ್ತು ಆಗ್ಲಿಲ್ಲ ಅಂದ್ರು ತಿರುಗಿ ಐವತ್ತು ಶಾಟ್ ತಿರ್ಗಿ ಅದೇ ಒಂದು ದಿನ ತಿಪ್ಪಿ ತಿರ್ಗಿ ಅದನ್ನೇ ರಿನ್ಯೂ ಮಾಡೋರು. ನೂರು ಶಾಟ್ ಓಕೆ ಅಂದಾಗ ಮಾತ್ರ ಅದು ತಿರ್ಗಾ ಅದ ಇದು ಮಾಡ್ತಿದ್ದು. ಹಂಗಾಗಿ ನಮಗೆ ಪ್ರತಿದಿನ ಅದೇ ಕೆಲಸ, ಒಂಥರ ಕುಲ ಕಸಬಿದ್ದಂಗೆ ಎದ್ದೇಟಿಗೆ ಹೋಯ್ತಾ ಇರೋದೇ ಮಾಡ್ತಾ ಇರೋದೇ. ಈ ಟೈಮಿಂಗ್ಸ್ ಇಲ್ಲ. ಈಗ ಬೆಳಗಿನ ಜಾವ ಮಾಡ್ಬೇಕಾಯ್ತು, ಬೆಳಗಿನ ಜಾವ ಅಲ್ಲೇ ರೆಡಿ ಇರೋರು ಎಲ್ಲ ಅಲ್ಲೇ ಜೊತೆಲೇ ಇರೋರು ಎಲ್ಲರೂ, ಯಾರು ಎಲ್ಲೂ ಊರಿಗೆ ಹೋಯ್ತಿರ್ಲಿಲ್ಲ, ಯಾರು ಬರ್ತಿರ್ಲಿಲ್ಲ. ಕ್ಯಾಮ್ರಾಮ್ಯಾನ್ ಅಲ್ಲೇ ಇದ್ದ, ತಿರ್ಗಿ ಅವರು ಆ ಸೌಂಡ್ನವರು ಬಾಂಬೆ ಅವ್ರು ಅಲ್ಲೇ ಇದ್ರು, ಎಲ್ಲ ಇಲ್ಲೇ ಇದ್ರು, ಎಲ್ಲ ಜೊತೆ ಜೊತೆಲೆ ಮನೆಗೆದ್ದಿದ್ದು. ಹೇಳ್ಸ್ಬಿಡೋರು ಪಟ್ ಅಂತ, ಹೇಳ್ಸಿಕೆ ಒಬ್ಬಿದ್ದ. ಇಂಥದ್ದೇನಂತ ಇಲ್ಲ, ಎಲ್ಲ ಅಲ್ಲಲ್ಲೇ ಇದ್ರು, ಟಕ್ ಅಂತ ಹೋಗಿ ಮಾಡ್ಬಿಡೋದು.